ಗುರುಗಳೇ, ನಾನು ನಿಮ್ಮ ಪ್ರಭುದೇವ್. ಎಲ್ರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಯಾವ ಥರ ಆಚರಣೆ ಇತ್ತು ಅಂದ್ರೆ ಒಬ್ರಿಗೊಬ್ರು ಗ್ರೀಟಿಂಗ್ ಕೊಡೋದು, ಕೊರಿಯರ್ ಮಾಡೋದು ಅದಿತ್ತು. ಗ್ರೀಟಿಂಗ್ ಕೊಟ್ಟಿದ್ದೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ನಾನು ಕೊಡ್ತೀನಿ, ನಾನು ಕೊಡ್ತೀನಿ.
ನೀವೇ ನೀವೇ ಒಂದು ಮತ್ತೆ ಈಗಿನ ಟ್ರೆಂಡಲ್ಲಿ ಆ ಫೀಲಿಂಗ್ಸ್ ಒಂದೇ. ನಮಸ್ಕಾರ ಗುರುಗಳೇ, ನಾನು ನಿಮ್ಮ ಪ್ರಭುದೇವ್. ಎಲ್ರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ನಂದು ಇದು ಮೊದಲನೇ ವ್ಲಾಗು. ನಾನು ನಿಮ್ಮ ಮುಂದೆ ಬಂದಿದ್ದೀನಿ. ಇದಕ್ಕಿಂತ ಮುಂಚೆ ವಿಡಿಯೋಗಳು ಮಾಡಿದ್ದೀನಿ, ಒಂದೆರಡು ವಿಡಿಯೋ ಡ್ಯಾನ್ಸ್ ವಿಡಿಯೋ ಮಾಡಿದ್ದೀನಿ. ಇವಾಗ ವ್ಲಾಗ್ ಮಾಡೋಣ ಅಂತ ಬಂದಿದ್ದೀನಿ. ಈ ಮೊದಲನೇ ವ್ಲಾಗು ನಂದು ಏನಂದರೆ, ಈ ಹೊಸ ಹೊಸ ಸಂರಕ್ಷಣೆ ಮಂಡಳಿ ಏನಂದರೆ 20 ವರ್ಷದ ಮುಂಚೆ ಎಲ್ಲ ಯಾವ ಥರ ಆಚರಣೆ ಇತ್ತು ಅಂದರೆ, ಒಬ್ರಿಗೊಬ್ರು ಗ್ರೀಟಿಂಗ್ ಕೊಡೋದು, ಕೊರಿಯರ್ ಮಾಡೋದು ಅದು ಇತ್ತು. ಅದನ್ನೇ ಇವಾಗ ನಾನು ಸೆಲೆಕ್ಟೆಡ್ ಪರ್ಸನ್ಗಳಿಗೆ ಆ ಗ್ರೀಟಿಂಗ್ ಕೊಟ್ಟು ಅವ್ರಿಗೆ ಯಾರು ಫಸ್ಟ್ ಗ್ರೀಟಿಂಗ್ ಕೊಟ್ಟರು ಅವ್ರ ಅಭಿಪ್ರಾಯನ ತಿಳ್ಕೊಳ್ಳೋಣ. ನೀವು ಯಾರ್ಯಾರಿಗೆ ಗ್ರೀಟಿಂಗ್ ಕೊಟ್ಟಿದ್ದೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, ನೋಡೋಣ ಇಷ್ಟು ಜನ ಅವ್ರವ್ರ ಅನುಭವಗಳನ್ನ ಹೇಗೆ ಹಂಚ್ಕೋತಾರೆ ಅಂತ ನೋಡೋಣ ಬನ್ನಿ.
ನಾನು ಕೊಡ್ತೀನಿ, ನಾನು ಕೊಡ್ತೀನಿ.
<laughs>
ಇರೋಣ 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 ಇರೋಣ.
ಕೆಲಸ ನನ್ ಯಾರು ಕೊಟ್ಟಿದ್ರೆ greetingcard ಯಾರು ಕೊಟ್ಟವ್ರು?
ಅಣ್ಣ, ಇರೋಣ ಇರೋಣ, ಆಯ್ತು. ಅಣ್ಣ ನಮಸ್ಕಾರ, ನನ್ನ ಹೆಸರು ಪ್ರಭು ಅಂತ. ನಿಮ್ಮ ಹೆಸರು ಅಣ್ಣ?
ಇಲ್ಲ.
ಅಣ್ಣ, ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಅಣ್ಣ. ಅಣ್ಣ, ನಿಮ್ಗೆ ಯಾರು greetingcard ಕೊಟ್ಟಿದ್ರು ಅಣ್ಣ?
ಇಲ್ಲ ಇಲ್ಲ.
ಸ್ಕೂಲ್ ಡೇಸ್ ಅಲ್ಲ ಅಣ್ಣ?
ಕೊಟ್ಟಿದ್ರು.
Thanks ಅಣ್ಣ.
ಕೊಟ್ಟಿದ್ರು.
Thanks ಅಣ್ಣ. ಯಾರೋ greetingcard ಕೊಡ್ತಿಲ್ಲ, ವಾಟ್ಸಪ್ ಎಲ್ಲ ಫೋಟೋ. ನಾನು greetingcard ಕೊಟ್ಟು ನಿಮ್ಗೆ ವಿಶ್ ಮಾಡ್ತೀನಿ. ನೀವು ನಿಮ್ಮ ಅನುಭವ ಏನಾದ್ರು ಇದ್ರೆ ಹೇಳಿ.
ಗೊತ್ತಾಗಲ್ಲ.
ನೀವೇ ನೀವೇ ಒಂದು ವಿಶ್ ಮಾಡಿ.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ.
ಏನಿಲ್ಲ.
A few moments later.
ಇದು 2026 greetingcard ಕೊಡೋದು ఎందుకు ಯಾರು ಇವಾಗ greetingcard ಕೊಡ್ತಾ ಇಲ್ಲ ಅಂದ್ರೆ ವಾಟ್ಸಪ್ ಅಲ್ಲಿ ವಿಶ್ ಮಾಡೋಕ್ ಮಾಡ್ತಾ ಇದ್ರೆ ನಾನು ಹೊಸ್ತಾ ಇಲ್ಲಿ ಅಂತ greetingcard ಕೊಟ್ಟು ವಿಶ್ ಮಾಡ್ತಾ ಇದ್ದೆ. Happy new year. ನಿಮ್ಗೆ ಹೇಗ್ ಅನ್ನಿಸ್ತು ಈ greetingcard ಕೊಡೋದು?
ಚಿಕ್ಕವಾಗ ಕೊಡ್ತಾ ಇದ್ದಿದ್ದು ಸ್ಕೂಲ್ ಡೇಸ್ ಅಲ್ಲಿ.
ಅಂದ್ರೆ ನೀವ್ ಯಾರ್ಯಾರು greetingcard ಕೊಟ್ಟಿದ್ರಾ?
ಕೊಡ್ತಾ ಇದ್ದೆ ಸ್ಕೂಲ್ ಡೇಸ್.
ಬಟ್ ಇವಾಗ greetingcard ಅನ್ನೋದೇ ಮರ್ತೋಗಿದೆ ಅಲ್ಲ.
Happy.
Happy new year. ಆ ಅನುಭವ ಯಾವ ತರ ಇತ್ತು? ನೀವು ಯಾರು ಕೊಟ್ಟಿಲ್ಲ?
ಆಕ್ಚುಲಿ.
ತುಂಬಾ ಚೆನ್ನಾಗಿತ್ತು. We were missing those days. Why, you know, ಅಲ್ಲಿ ನಾವು ಗ್ರೀಟಿಂಗ್ ಕೊಡುವಾಗ ಅದ್ರಲ್ಲಿ ಏನಾದ್ರು ಬರ್ದು ಕೊಡ್ತಿದ್ವಿ. ನಮ್ಮ ಮನಸ್ಸಲ್ಲಿ ಅನುಭವಗಳನ್ನ ನಾವು ತುಂಬಾ ಚೆನ್ನಾಗಿ ಬರ್ದು ಕೊಡ್ತಾ ಇದ್ವಿ. ಇವಾಗ ಆ ತರ ಇದೆ.
ಇಲ್ಲ, forward message, forward.
Exactly. So ಒಂದು ಇನ್ವಿಟೇಷನ್ ವಾಟ್ಸ್ಆಪ್ ಕಳ್ಸಿದ್ರೆ, ಜಸ್ಟ್ ಕಮ್ ಟು my marriage ಇಲ್ಲ ಕಮ್ ಅಂತ ಫಂಕ್ಷನ್ ಬನ್ನಿ ಅಂತ ಹೇಳ್ಬಿಡ್ತಾರೆ. ಅಂದ್ರೆ ನಮ್ಮ ಮನ್ಸಲ್ಲಿರುವಂತ ಭಾವನೆಗಳನ್ನ ಒಂದು ಮೆಸೇಜ್ ರೂಪದಲ್ಲಿ ಹಾಕಿ ಕಳ್ಸ್ಕೊಡ್ತಾ ಇದೀವಿ ಅಷ್ಟೇ, ಆಯ್ತಾ? So we used to put our words in that.
ನಿಮ್ಮ ನೇಮ್
Manjushree.
ನನ್ನ ಕಡೆಯಿಂದ greetingcard ಕೊಡ್ತಾ ಇದ್ದೀನಿ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ನಿಮಗೂ ಸಹ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಿಮಗೂ ಸಹ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
Thank you, ma'am.
Thank you.
WhatsApp ಅಲ್ಲಿ ಮಾಡ್ತಾರೆ, ಅದು ಕಂಟೆಂಟ್ ಆಗಿ ಮಾಡ್ತಾ ಇದ್ದೀನಿ. ಗ್ರೀಟಿಂಗ್ ನಾನು ಕೊಡ್ತೀನಿ. Madam, happy new year.
ತುಂಬಾ ಓಲ್ಡ್ ಇದು, ನನಗೂ ತುಂಬಾ ಇಷ್ಟ. ನಾವೆಲ್ಲ ಮತ್ತೆ ಇದೇ ತರ ಮಾಡ್ತಾ ಇದ್ದೀವಿ.
ಅದೇ ನೀವು ಫಸ್ಟ್ ಗ್ರೀಟಿಂಗ್ ನಿಮ್ಗೆ ಯಾರು ಕೊಟ್ಟಿಲ್ಲ, ನೀವು ಯಾರು ಕೊಟ್ಟಿದ್ದೀರಾ new year wishes?
College
Holidays.
ಈಗ ತುಂಬಾ ವರ್ಷದ ನಂತರ ನೀವೇ ಕೊಡ್ತಾ ಇರೋದು.
Thank you. ನಿಮ್ಮ ಹೆಸರು?
ಎಲ್ಲ ಗ್ರೀಟಿಂಗ್ಸ್ ಇವಾಗ ಗ್ರೀಟಿಂಗ್ ಅಲ್ಲ, ಜಸ್ಟ್ ವಾಟ್ಸಪ್ ಅಲ್ಲಿ ಆ ಥರ.
ಹೊಸ ವರ್ಷದ ಶುಭಾಶಯಗಳು.
ನಿಮ್ದು ಹೊಸ ವರ್ಷ.
ಅದೇ greetingcard ಕೊಡೋದು ನಿಮ್ಗೆ ಗೊತ್ತು, ಕಾಲದಲ್ಲೆಲ್ಲ ಕೊಡ್ತಾ ಇದ್ರಿ, ಬಟ್ ಅದು ಕೊಡ್ತಾ ಇಲ್ಲ, ಅದು ನಿಮ್ಗೆ ಯಾವ ತರ ಫೀಲ್ ಆಗ್ತದೆ ಅಂದ್ರೆ ಏನಾಗ್ತದೆ?
ಆಮೇಲೆ ಒಂಥರ ಚೆನ್ನಾಗಿರ್ತಾ ಇತ್ತು. ಇವಾಗೆಲ್ಲ ವಾಟ್ಸಪ್ ಅಲ್ಲಿ ಎಲ್ಲ ಈಸಿ ಆಗಿ ಈಸಿ ವೇ.
ಅಂದ್ರೆ ಅಲ್ಲಿ ಅದ್ರಲ್ಲಿ ಫೀಲಿಂಗ್ಸ್ ಇರುತ್ತೆ, ಇವಾಗ ಮಾಡ್ತಾ ಇರೋ ಫೀಲಿಂಗ್ಸ್.
ಡೈರೆಕ್ಟ್ ಆಗಿ ಕೊಡೋದು, ನಾವು ಮೀಟಿಂಗ್ ಕೊಡೋದು.
ಓಕೆ, ನಿಮ್ಮ ಹೆಸರು? Thanks. ನಾನಿವತ್ತು ಐದು ಜನಕ್ಕೆ greetingcard ಕೊಟ್ಟೆ. ಒಬ್ಬೊಬ್ರು ಅವರವರ ಅನಿಸಿಕೆಗಳನ್ನ ಹಂಚ್ಕೊಂಡ್ರು. ಕೆಲವರು ಅವ್ರ ಬಾಲ್ಯ ದಿನಗಳಲ್ಲಿ greetingcard ಕೊಟ್ಟಿರೋದು ಇರ್ಬೋದು. ಮತ್ತೆ ಈಗಿನ ಟ್ರೆಂಡ್ ಅಲ್ಲಿ ಆ ಫೀಲಿಂಗ್ಸ್ ನಮಗೆ ವಾಟ್ಸಪ್ ಅಲ್ಲಿ ಫಾರ್ವರ್ಡ್ ಮೆಸೇಜ್ ಕೊಡೋದ್ರಿಂದ ಏನು ಫೀಲಿಂಗ್ಸ್ ಇಲ್ಲ. ಬಟ್ ಫಿಸಿಕಲ್ ಆಗಿ ನಮ್ಮ ಮನಸ್ಸಲ್ಲಿ ಇರೋದನ್ನ ಬರ್ಕೊಡೋದ್ರಲ್ಲಿ ಏನ್ ಫೀಲಿಂಗ್ ಇದೆ ಅನ್ನೋದು ಪ್ರತಿಯೊಬ್ಬರು ಅವರ ಅಭಿಪ್ರಾಯ ತಿಳಿಸಿದ್ದಾರೆ. ಹೀಗೆ ನನ್ನ ಚಾನೆಲ್ನ ನೋಡ್ತಾ ಇರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ನೀವು ಯಾರ್ಯಾರು ಗ್ರೀಟಿಂಗ್ ಕೊಟ್ಟಿದ್ದೀರಾ, ನಿಮ್ಮ ಮೊದಲನೇ ಗ್ರೀಟಿಂಗ್ ಯಾರು ಕೊಟ್ಟಿದ್ದೀರಾ ಅನ್ನೋದನ್ನ ಕಾಮೆಂಟ್ ಅಲ್ಲಿ ತಿಳಿಸಿ. Thank you.